ಗಣೇಶನ ದೇಗುಲದ ಬೀಗ ಮುರಿದು ಕಳ್ಳತನ. ಮಂಡ್ಯದ ಮದ್ದೂರು ತಾಲೂಕಿನ ಅವೇರಹಳ್ಳಿ ಗ್ರಾಮದಲ್ಲಿ ಘಟನೆ. ದೇಗುಲದಲ್ಲಿದ್ದ ಹುಂಡಿ ಹಣ ಸೇರಿ ದೇವರ ಮೇಲಿನ ಆಭರಣ ಕೂಡ ಕದ್ದಿರುವ ದುಷ್ಕರ್ಮಿಗಳು. ಇತ್ತೀಚೆಗಷ್ಟೇ ನೂತನವಾಗಿ ಗ್ರಾಮಸ್ಥರೆಲ್ಲರೂ ಸೇರಿ ನಿರ್ಮಿಸಿದ್ದ ದೇಗುಲ. ಗ್ರಾಮಸ್ಥರಿಂದ ಪೊಲೀಸರಿಗೆ ದೂರು, ಸ್ಥಳಕ್ಕೆ ಆಗಮಿಸಿ ಪೊಲೀಸರ ಪರಿಶೀಲನೆ. ಮದ್ದೂರಿನ ಕೊಪ್ಪ ಪೊಲೀಸ್ ಠಾಣೆಯ ವ್ಯಾಪ್ತಿಯಲ್ಲಿ ಪ್ರಕರಣ ದಾಖಲಾಗಿದೆ.
ಏನಪ್ಪ, ಕಳ್ತನ ಆಗದೆ ಅಂತೆಲ್ಲ ಹಾಕ್ಬಿಟ್ಟು ಹಿಂಗೆ ಹಾಕಿತ್ತು, ಉದ್ಘಾಟನೆ ಆಗಿತ್ತು.
ಅದಕ್ಕೆ ಮಿಂಜಿರೋದು ಅದು ತಿರ್ಪೆ ಕಳ್ಕೊಳ್ಳುವಂಗೆ. ಇದೇ ಬೆಂಡಾಗೋದು.
ಇದೇ ಬೆಂಡಾಗದಲ್ಲ ಇದು, ನನ್ನ ಮಕ್ಳಿಗೆ ಹೆಂಗ ಈ ಥರ.
ಏನ್ ಮಾಡಿದಾರೆ ಇದೆಲ್ಲ? ಏನ್ ಮಾಡಿದಾರೆ ಅಲ್ಲಿ?
ಲಾರಿ ನೋಡಿ, ಇಲ್ಲಿ ಮೂರ್ ತವ ಹಾಕಿ, ನಾಲ್ಕು ತವ ಹಾಕವ್ರೆ.
ಆರಲ್ಲಿ ಹಾಕಿ ಬಿಟ್ಟಿರೋದು.
ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು ತವ ಹಾಕಿ ಇದು ಬಣ್ಣನೇ ಹಂಗೆ ಅಲ್ಲಿಗೆನೆ ಇದಾಗೋಗದೆ.
ಆ ಸೈಡ್ ಎಲ್ಲ ಕಳ್ಕಂಡೆ ಬಿಡೋದು ಇದು.
ಆಗ ಈ ಕಂಬಿ ಹಂಗೆ ಹೋಗದೆ.
ಏ, ಒಂದ್ ಲಕ್ಷದ ಮೇಲೆ 20,000 ಇತ್ತು ಅನ್ನೋರೆ. ಒಂದ್ ಲಕ್ಷ, 1 ಲಕ್ಷನಾರು ಕೊಡಿಸ್ತೀವಿ.
ಎತ್ತಿದ ದುಡ್ಡ ಈಗ ಒಂದು ಅವ್ರ ಇದರಲ್ಲಿ ಪೇಮೆಂಟ್ ಮಾಡಿದಾಗ ಆ 130 ರೂಪಾಯಿ ಬಿಟ್ಟಲ್ಲ, ಹೆಂಗೆ ಸಾಕು ಅಂತಾನೆ ಗೊತ್ತಿಲ್ಲ.
ಅದು ಎಷ್ಟ್ ತಗೋಬಾರ್ದು ದೇವ್ರೇ.
ಬೀಟ್ನವ್ರು ಬಂದಾಗ ವಾಟ್ಸಪ್ ಎಲ್ಲ ಬಡ್ಕತ್ತೀವಿ, ಕಳ್ತನ ಆಯ್ತವೆ, ಕಳ್ತನ ಆಯ್ತವೆ, ಪೊಲೀಸ್ನವ್ರು ಬಡ್ಕತ್ತೀವಿ. ಕತೆ ಬೇಡ ನನಗೆ.
ಗಂಟೆ ಪಟ್ಟೆ ತಗೊಂಡ್ರು ನೋಡ್ರು.
ಗಂಟೆ, ಗಂಟೆ. ಒಂದೊಂದೇ.
ಹಾ, ಮುಟ್ಬಾರ್ದು, ಹಂಗೆಲ್ಲ ಹಾಕ್ತಿರ್ತದೆ ಅದು.
ಎಲ್ಲ ಸುಮಾರು
ಎಲ್ಲ ಹೊರಗಡೆ ಹೋಗ್ಬಿಟ್ಟವ್ರೆ, ಮುಟ್ಬಾರ್ದು. ಅವಕ್ ಏನ್ ಗೊತ್ತಾ ಅವಕ್ಕೆ?
ಹೊರಗಡೆ ಹೊರ್ಟೋಗ್ಬಿಟ್ಟವ್ರೆ.
ಹಾಕಿ ಹಾಕಿ.
ಸೈಡ್ ಬೇಡ ಗಂಗಾ.
ಒಳಗೇನು ಮಾಡಿಲ್ಲ.
ಅಕೌಂಟ್ಗೆ.
30 ಅಷ್ಟೇ ಇಲ್ಲಿ ನಾವು ದುಡ್ಡು ಇದರಲ್ಲಿ ಎತ್ಬಿಟ್ಟಿದ್ದೋ, ಕಮ್ಮಿ ಇತ್ತು, ಒಂದು 5-6 ಸಾವಿರ ರೂಪಾಯಿ ಇರಬೇಕಿತ್ತು ಇದ್ರೆ.
ಅವೀರಳ್ಳಿ ಗ್ರಾಮದಲ್ಲಿ ನೂತನವಾಗಿ ಗಣೇಶನ ದೇವಸ್ಥಾನ ಓಪನ್ ಆಗಿತ್ತು. ಸುಮಾರು 1.5 ವರ್ಷ ಆಯಿತು ಓಪನ್ ಆಗಿ. ಗೋಲ್ಕನ ಹತ್ತಿರದಿಂದ ಗೋಲ್ಕ ಹೊಡೆದಿರಲಿಲ್ಲ. ಸುಮಾರು ಒಂದು 60ರಿಂದ 80 ಸಾವಿರಕ್ಕಿಂತ ಹೆಚ್ಚು ಕಮ್ಮಿ ದುಡ್ಡಿತ್ತೇನೋ. ಮೊನ್ನೆ ಯಾರೋ ಕಿಡಿಗೇಡಿಗಳು ರಾತ್ರಿ ಬಂದು ಡೋರ ಮೀಟಿ ಗೋಲ್ಕ ಹೊತ್ಕೊಂಡೋಗಿ ಹಣ ಎಲ್ಲ ದೋಚ್ಕೊಂಡೋಗಿದ್ದಾರೆ. ಅದನ್ನು ಪೊಲೀಸ್ನವರು.
ಎಲ್ಲಿ ಗೋಲ್ಕ ಎಲ್ಲಿತ್ತು?
ಗೋಲ್ಕ ಕೆಳಗಡೆ ಇಲ್ಲಿಂದ ಒಂದು 100-150 ಮೀಟ್ರು ದೂರದಲ್ಲಿ ಗೋಲ್ಕ ಇತ್ತು. ಅಥವಾ ನಮ್ಮ ಯಾರು ಹುಲ್ ಕುಯ್ಯೋಕೆ ಹೋದ್ರೆ ನೋಡ್ಬಿಟ್ಟು ತಗೊಂಬಂದು ಗೋಲ್ಕ ಮಡಗಿ ನಮ್ಮೂರವ್ರು ತಿಳಿಸಿ, ನಾವು ಅಷ್ಟೊತ್ತಿಗೆ ಪೊಲೀಸ್ನವ್ರಿಗೆ ಫೋನ್ ಮಾಡಿ ಕರೆಸಿ, ಈ ಪೊಲೀಸ್ನವ್ರು ಸ್ವಲ್ಪ ಸೂಕ್ತ ಕ್ರಮ ಕೈಗೊಳ್ಳಬೇಕು ಅಂತ ಅವೀರಳ್ಳಿ ಗ್ರಾಮಸ್ಥರಿಂದ ಬೇಡ್ಕೊತೀವಿ.
ನಿಮ್ಮ ಹೆಸರು?
ರಾಘವೇಂದ್ರ ಕುಮಾರ್.